ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನು ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಇವತ್ತಿನ ಒಂದು ಈ ಅವಧಿಯಲ್ಲಿ ರಾಷ್ಟ್ರೀಯ ಆದಾಯ ಎಂದರೇನು, ರಾಷ್ಟ್ರೀಯ ಆದಾಯದ ವಿವಿಧ ಪರಿಕಲ್ಪನೆಗಳ ಬಗ್ಗೆ ಚರ್ಚೆಯನ್ನು ಮಾಡೋಣ. ಪೀಠಿಕೆ: ರಾಷ್ಟ್ರೀಯ ಆದಾಯ ಎಂಬುದು ಒಂದು ದೇಶವು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಉತ್ಪಾದನೆ ಮಾಡಿದ ಎಲ್ಲ ಅಂತಿಮ ಸರಕು ಮತ್ತು ಸೇವೆಗಳ ಒಟ್ಟು ಮಾರುಕಟ್ಟೆ ಮೌಲ್ಯಕ್ಕೆ ನಾವೇನಂತ ಕರಿತೀವಿ? ರಾಷ್ಟ್ರೀಯ ಆದಾಯ ಅಂತೇಳಿ ಕರಿತೀವಿ. ಏನು, ಒಂದು ದೇಶ ಒಂದು ನಿರ್ದಿಷ್ಟ ಅವಧಿಯಲ್ಲಿ ತಾನು ಉತ್ಪಾದನೆ ಮಾಡಿದ ಸರಕು ಮತ್ತು ಸೇವೆಗಳ ಅಂತಿಮ ಮಾರುಕಟ್ಟೆಯ ಮೌಲ್ಯಕ್ಕೆ ರಾಷ್ಟ್ರೀಯ ಆದಾಯ ಅಂತೇಳಿ ಕರಿತೀವಿ. ಇಲ್ಲಿ ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡುವಾಗ ನಾವು ಕೇವಲ ಅಂತಿಮ ಮಾರುಕಟ್ಟೆ ಮೌಲ್ಯವನ್ನು ಮಾತ್ರ ಗಣನೆಗೆ ತೆಗೆದುಕೊಂಡು ಮೌಲ್ಯಮಾಪನ ಮಾಡಲಾಗ್ತದೆ. ಅದಕ್ಕಾಗಿ ನಾವಿಲ್ಲಿ ರಾಷ್ಟ್ರೀಯ ಆದಾಯವನ್ನು ಅಧ್ಯಯನ ಮಾಡುವಾಗ ಕೇವಲ ಅಂತಿಮ ಮಾರುಕಟ್ಟೆಯ ಸರಕು ಮತ್ತು ಸೇವೆಗಳ ಮೌಲ್ಯವನ್ನು ಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ರಾಷ್ಟ್ರೀಯ ಆದಾಯದ ವಿವಿಧ ಪರಿಕಲ್ಪನೆಗಳಲ್ಲಿ ಪ್ರಮುಖವಾಗಿ ನಾವು ಆರು ಪರಿಕಲ್ಪನೆಗಳನ್ನು ಕಾಣ್ಬೋದು. ಅದರಲ್ಲಿ ಫಸ್ಟ್ ಒನ್ ಯಾವುದು? ಒಟ್ಟು ರಾಷ್ಟ್ರೀಯ ಉತ್ಪನ್ನ. ಯಾವುದು? ಒಟ್ಟು ರಾಷ್ಟ್ರೀಯ ಉತ್ಪನ್ನ. ಅದಕ್ಕೆ GNP ಅಂತ ಕರೆಯಲಾಗ್ತದೆ. ಒಟ್ಟು ರಾಷ್ಟ್ರೀಯ ಉತ್ಪನ್ನವು ಒಂದು ದೇಶದಲ್ಲಿ ಒಂದು ಗೊತ್ತಾದ ವರ್ಷದಲ್ಲಿ ಉತ್ಪಾದಿಸಲಾದ ಎಲ್ಲ ಅಂತಿಮ ಬಳಕೆಯ ಸರಕು ಮತ್ತು ಸೇವೆಗಳ ಒಟ್ಟು ಮಾರುಕಟ್ಟೆ ಮೌಲ್ಯವನ್ನು ಪ್ರತಿನಿಧಿಸುತ್ತದೆ ಅಥವಾ ಅದರ ಬಗ್ಗೆ ಅಧ್ಯಯನವನ್ನು ಮಾಡ್ತದೆ. ಇಲ್ಲಿ ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನು ಮಾಪನ ಮಾಡುವಾಗ ನಾವು ಸವಕಳಿ ವೆಚ್ಚವನ್ನು ಕೂಡಿಸಲಾಗುತ್ತದೆ. ಏನು ಸರಕು ಮತ್ತು ಸೇವೆಗಳನ್ನು ಉತ್ಪಾದನೆ ಮಾಡ್ತೇವಲ್ಲ, ಆ ಉತ್ಪಾದನೆ ಮಾಡುವಾಗ ಆ ಉತ್ಪಾದನೆಗೆ ತಗುಲುವಂಥ ಸವಕಳಿ ವೆಚ್ಚವನ್ನು ಕೂಡಿಸಿಕೊಂಡು ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನು ಮಾಪನವನ್ನು ಮಾಡಲಾಗ್ತದೆ. ಅದರ ಸೂತ್ರ ಆಯ್ತು ನೋಡ್ರಿ. ಒಟ್ಟು ರಾಷ್ಟ್ರೀಯ ಉತ್ಪನ್ನ is equal to ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಪ್ಲಸ್ ಸವಕಳಿ ವೆಚ್ಚ. ಅಂದ್ರೆ ನಿವ್ವಳ ರಾಷ್ಟ್ರೀಯ ಉತ್ಪನ್ನದಲ್ಲಿ ಸವಕಳಿ ವೆಚ್ಚವನ್ನು ಕೂಡಿಸಿದಾಗ ನಮಗೇನು ಲಭ್ಯ ಆಗ್ತದೆ? ಒಟ್ಟು ರಾಷ್ಟ್ರೀಯ ಉತ್ಪನ್ನ ಲಭ್ಯವಾಗುತ್ತದೆ. ಅಥವಾ GNP is equal to NNP plus ಸವಕಳಿ ವೆಚ್ಚ. ಸೂತ್ರ ಎರಡದವು, ಆ ಎರಡುಗಳು ಒಂದು ಎಕ್ಸಾಮ್ ಒಳಗೆ ಬರೆದು ಕೂಡ ಸಾಕಾಗ್ತದೆ. ಆಮೇಲೆ ಇದೇನು ಒಟ್ಟು ರಾಷ್ಟ್ರೀಯ ಉತ್ಪನ್ನ ಇದೆಯಲ್ಲ, ಆ ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನು ಅಂದಾಜು ಮಾಡುವಾಗ ಕೆಲವೊಂದು ಅಂಶಗಳನ್ನು ಪರಿಗಣಿಸಬೇಕಾಗುತ್ತದೆ. ಅಂಥ ಅಂಶಗಳಲ್ಲಿ ಫಸ್ಟ್ ಒನ್ ಯಾವುದು? ಹಣರೂಪಿ ಮಾಪನ. ಹಿಂಗಂತಂದ್ರೆ ನಾವೇನು ಸರಕು ಮತ್ತು ಸೇವೆಗಳ ಅಂತಿಮ ಮಾರುಕಟ್ಟೆ ಮೌಲ್ಯವನ್ನು ಏನು ಮಾಪನ ಮಾಡ್ತೇವಲ್ಲ, ಆ ಮಾಪನ ಮಾಡುವಾಗ ಮಾಪನ ಮಾಡುವಂಥ ಮೌಲ್ಯವು ಹಣದ ಮೂಲಕ ಮಾಪನ ಮಾಡಬೇಕಾಗ್ತದೆ. ಓಕೆನಾ? ಆ ಹಣದ ಮೂಲಕ ಮಾಪನ ಮಾಡುವುದರಿಂದ ನಮಗೇನು ಗೊತ್ತಾಗ್ತದೆ? ವಸ್ತುವಿನ ಮೌಲ್ಯವನ್ನು ಸುಲಭವಾಗಿ ನಾವು ಏನು ಮಾಡ್ಬೋದು? ಅಂದಾಜನ್ನು ಮಾಡ್ಬೋದು. ಸೆಕೆಂಡ್ ಒನ್, ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನು ಮಾಪನ ಮಾಡುವಾಗ ಕೇವಲ ಅಂತಿಮ ಸರಕುಗಳನ್ನು ಮಾತ್ರ ಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಅಂದರೆ ಎಲ್ಲ ವಸ್ತುವನ್ನು, ಉತ್ಪಾದನೆಯಾದ ಎಲ್ಲ ವಸ್ತುವನ್ನು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಅಂತಿಮವಾಗಿ ನಾವು ಮಾರುಕಟ್ಟೆಗೆ ಏನು ಸಪ್ಲೈ ಮಾಡ್ತೀವಲ್ಲ, ಆ ಸಪ್ಲೈ ಮಾಡ್ತಾ ಮಾತ್ರ ವಸ್ತುಗಳನ್ನು ನಾವೇನು ಮಾಡ್ತೀವಿ? ಗಣನೆಗೆ ತೆಗೆದುಕೊಳ್ತೀವಿ. ಥರ್ಡ್ ಒನ್, ಪುಕ್ಕಟ್ಟೆ ಸರಕು ಮತ್ತು ಸೇವೆಗಳನ್ನು ಗಣನೆಗೆ ತೆಗೆದುಕೊಳ್ಳಲಾಗುವುದಿಲ್ಲ. ನಾಲ್ಕು, ಪ್ರಸಕ್ತ ವರ್ಷದಲ್ಲಿ ಉತ್ಪಾದನೆಯಾಗದ ವಸ್ತುಗಳನ್ನು ಪರಿಗಣನೆ ತೆಗೆದುಕೊಳ್ಳಲಾಗುವುದಿಲ್ಲ. ಐದು, ಬೆಲೆ ಬದಲಾವಣೆಯಿಂದಾಗುವ ಲಾಭ ನಷ್ಟಗಳನ್ನು ಸೇರ್ಪಡೆ ಮಾಡಲಾಗುವುದಿಲ್ಲ. ಆಮೇಲೆ ಸಿಕ್ಸ್ತ್ ಒನ್, ಅಕ್ರಮವಾಗಿ ಗಳಿಸಿದ ಆದಾಯವನ್ನು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಇಷ್ಟು ಆರು ಅಂಶಗಳನ್ನು ರಾಷ್ಟ್ರೀಯ ಉತ್ಪನ್ನವನ್ನು ಮಾಪನ ಮಾಡುವಾಗ ನಾವು ಗಮನಿಸಬೇಕಂತ ಅಂಶಗಳು ಆಗಿವೆ. ಸೆಕೆಂಡ್ ಒನ್ ಯಾವುದು? ನಿವ್ವಳ ರಾಷ್ಟ್ರೀಯ ಉತ್ಪನ್ನ, NNP. ಇಲ್ಲಿ ನೋಡ್ರಿ, ಅದರ ಮೀನಿಂಗು: ಒಂದು ರಾಷ್ಟ್ರದಲ್ಲಿ ಒಂದು ಗೊತ್ತಾದ ವರ್ಷದಲ್ಲಿ ಉತ್ಪಾದಿಸಲಾದ ಸರಕು ಮತ್ತು ಸೇವೆಗಳ ಒಟ್ಟು ಮಾರುಕಟ್ಟೆ ಮೌಲ್ಯದಲ್ಲಿ ಸವಕಳಿ ವೆಚ್ಚವನ್ನು ಕಳೆದಾಗ ನಮಗೆ ಲಭ್ಯವಾಗುವಂಥ ಉತ್ಪನ್ನ ಯಾವುದು? ನಿವ್ವಳ ರಾಷ್ಟ್ರೀಯ ಉತ್ಪನ್ನ. GNPಯಲ್ಲಿ ಏನು ಮಾಡಿದ್ವಿ ನಾವು? ಸವಕಳಿ ವೆಚ್ಚವನ್ನು ಕೂಡಿಸಿದ್ವಿ. ಅದು NNP ಒಳಗೆ ನಾವು ಏನು ಮಾಡ್ತೀವಿ? ಸವಕಳಿ ವೆಚ್ಚವನ್ನು ಕೂಡಿಸಿದಾಗ ನಮಗೇನು ಲಭ್ಯ ಆಗ್ತದೆ? NNP ಲಭ್ಯವಾಗುತ್ತದೆ. ಅಂದರೆ ಒಟ್ಟು ರಾಷ್ಟ್ರೀಯ ಉತ್ಪನ್ನದಲ್ಲಿ ಸವಕಳಿ ವೆಚ್ಚವನ್ನು ಕಳೆದಾಗ ನಮಗೆ ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಲಭ್ಯವಾಗುತ್ತದೆ. ಅದರ ಸೂತ್ರ ನೋಡ್ರಿ, ನಿವ್ವಳ ರಾಷ್ಟ್ರೀಯ ಉತ್ಪನ್ನ is equal to ಒಟ್ಟು ರಾಷ್ಟ್ರೀಯ ಉತ್ಪನ್ನ ಮೈನಸ್ ಸವಕಳಿ ವೆಚ್ಚ. ಅಂದ್ರೆ ಒಟ್ಟು ರಾಷ್ಟ್ರೀಯ ಉತ್ಪನ್ನದಲ್ಲಿ ಸವಕಳಿ ವೆಚ್ಚವನ್ನು ಕಳೆದಾಗ ನಮಗೇನು ಲಭ್ಯ ಆಗ್ತದೆ? NNP ಲಭ್ಯವಾಗುತ್ತದೆ. ಫುಲ್ ಪಾಯಿಂಟ್ ಗಮನಿಸಲಿ. ಒಟ್ಟು ರಾಷ್ಟ್ರೀಯ ಉತ್ಪನ್ನಕ್ಕಿಂತ ನಿವ್ವಳ ರಾಷ್ಟ್ರೀಯ ಉತ್ಪನ್ನವನ್ನು ಮಾರುಕಟ್ಟೆಯಲ್ಲಿ ಪ್ರಸ್ತುತ ಬೆಲೆಯಲ್ಲಿ ಅಂದಾಜನ್ನು ಮಾಡಲಾಗುತ್ತದೆ. ನಾವೇನು ಮಾಡ್ತೀವಿ? NNPಯನ್ನು ಮಾರ್ಕೆಟ್ ಒಳಗೆ ಏನು ಪ್ರೆಸೆಂಟ್ ಪ್ರೈಸ್ ಇರುತ್ತಲ್ಲ, ಆ ಬೆಲೆಗಳ ಮೂಲಕ ನಾವೇನು ಮಾಡ್ತೀವಿ? ಅಧ್ಯಯನವನ್ನು ಮಾಡಲಾಗ್ತದೆ. ಅದಕ್ಕಾಗಿ ಈ NNPಯಿಂದ ನಮಗೆ ದೇಶದ ಆರ್ಥಿಕ ಅಭಿವೃದ್ಧಿಯ ಸ್ಪಷ್ಟವಾದ ಚಿತ್ರಣ ನಮಗೆ ಲಭ್ಯವಾಗುತ್ತದೆ. ಏನು ಆರ್ಥಿಕತೆ ಒಳಗೆ ಏನು ಡೆವಲಪ್ಮೆಂಟ್ ಇದೆಯಲ್ಲ, ವಾಸ್ತವವಾಗಿ ಆ ಡೆವಲಪ್ಮೆಂಟ್ ಬಗ್ಗೆ ನಮಗೆ ಸ್ಪಷ್ಟವಾದ ಚಿತ್ರಣ ನಮ್ಗೆ ಗೊತ್ತಾಗಬೇಕಂತಂದ್ರೆ ನಾವು ಯಾವುದನ್ನು ಅಧ್ಯಯನ ಮಾಡಬೇಕು? NNPಯನ್ನು ಅಧ್ಯಯನ ಮಾಡಬೇಕಾಗುತ್ತದೆ. ಥರ್ಡ್ ಒನ್, ರಾಷ್ಟ್ರೀಯ ಆದಾಯ ಉತ್ಪಾದನಾಂಗದ ಬೆಲೆಯಲ್ಲಿ.
ಎಲ್ಲ ಉತ್ಪಾದನಾಂಗಗಳು ಗಳಿಸುವ ಪ್ರತಿಫಲದ ಒಟ್ಟು ಮೊತ್ತವನ್ನು ರಾಷ್ಟ್ರೀಯ ಆದಾಯ ಎನ್ನಲಾಗುತ್ತದೆ. ನೋಡ್ರಿ, ಎಲ್ಲ ಉತ್ಪಾದನಾಂಗಗಳು ಗಳಿಸುವ ಪ್ರತಿಫಲದ ಒಟ್ಟು ಉತ್ಪನ್ನವನ್ನು ರಾಷ್ಟ್ರೀಯ ಆದಾಯ ಎನ್ನಲಾಗುತ್ತದೆ. ಉತ್ಪಾದನೆಗಳು ಯಾವ ಬರ್ತಾವೆ? ಒಂದು ಭೂಮಿ, ಶ್ರಮ, ಬಂಡವಾಳ ಮತ್ತು ಸಂಘಟನೆ ಅಂತೇಳಿ ನಾಲ್ಕು ಉತ್ಪಾದನೆ ಬರ್ತಾವೆ. ಆ ನಾಲ್ಕು ಉತ್ಪಾದನಾಂಗಗಳಿಗೆ ಭೂಮಿಗೆ ಗೇಣಿಯನ್ನು ಕೊಡಲಾಗುತ್ತದೆ, ಶ್ರಮಕ್ಕೆ ಕೂಲಿಯನ್ನು ಕೊಡಲಾಗುತ್ತದೆ, ಬಂಡವಾಳಕ್ಕೆ ಬಡ್ಡಿ ಮತ್ತು ಸಂಘಟನೆಗೆ ಲಾಭದ ರೂಪದಲ್ಲಿ ನಾವೇನು ಮಾಡ್ತೀವಿ? ಪ್ರತಿಫಲವನ್ನು ಪಡಿತೇವೆ. ಆ ಪಡೆದಂಥ ಒಟ್ಟು ಪ್ರತಿಫಲವನ್ನು ನಾವು ಸೇರಿಸಿದಾಗ ನಮಗೇನು ಲಭ್ಯವಾಗ್ತದೆ? ರಾಷ್ಟ್ರೀಯ ಆದಾಯ ಲಭ್ಯವಾಗುತ್ತದೆ. ಫುಲ್ ಪಾಯಿಂಟ್. ರಾಷ್ಟ್ರೀಯ ಆದಾಯವನ್ನು ಉತ್ಪಾದನಾಂಗಗಳ ಬೆಲೆಯಲ್ಲಿ ರಾಷ್ಟ್ರೀಯ ಆದಾಯ ಎಂದು ನಾವೇನು ಮಾಡ್ತೀವಿ? ಇದನ್ನು ಕರೆಯಲಾಗುತ್ತದೆ. ನೋಡಿದ್ರೆ, ನಿವ್ವಳ ರಾಷ್ಟ್ರೀಯ ಉತ್ಪನ್ನದಿಂದ ಪರೋಕ್ಷ ತೆರಿಗೆಗಳನ್ನು ಕಳೆದು ಸಹಾಯಧನವನ್ನು ಸೇರಿಸಿದಾಗ ಉತ್ಪಾದನಾಂಗಗಳ ಬೆಲೆಯಲ್ಲಿ ರಾಷ್ಟ್ರೀಯ ಆದಾಯ ಲಭ್ಯವಾಗುತ್ತದೆ. ನೋಡ್ರಿಲೆ, ನಿವ್ವಳ ರಾಷ್ಟ್ರೀಯ ಉತ್ಪನ್ನದಿಂದ ಪರೋಕ್ಷ ತೆರಿಗೆಗಳನ್ನು ಕಳೆದು ಸಹಾಯಧನವನ್ನು ಕೂಡಿಸಿದಾಗ ನಮಗೆ ಉತ್ಪಾದನಾಂಗಗಳ ಬೆಲೆಯಲ್ಲಿ ರಾಷ್ಟ್ರೀಯ ಆದಾಯ ಲಭ್ಯವಾಗ್ತದೆ. ಹೀಗಾಗಿ ಅದರ ಸೂತ್ರ ನೋಡ್ರಿ, ರಾಷ್ಟ್ರೀಯ ಆದಾಯ is equal to ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಮೈನಸ್ ಪರೋಕ್ಷ ತೆರಿಗೆ ಪ್ಲಸ್ ಸಹಾಯಧನ. ಇದರ ಅರ್ಥ, ನಿವ್ವಳ ರಾಷ್ಟ್ರೀಯ ಉತ್ಪನ್ನದಲ್ಲಿ ಪರೋಕ್ಷ ತೆರಿಗೆಯನ್ನು ಕಳಿಬೇಕು ಮತ್ತು ಸಹಾಯಧನವನ್ನು ಕೂಡಿಸಿದಾಗ ಉತ್ಪಾದನಾಂಗಗಳ ಬೆಲೆಯಲ್ಲಿ ರಾಷ್ಟ್ರೀಯ ಆದಾಯ ಲಭ್ಯವಾಗ್ತದೆ. ಫೋರ್ತ್ ಒನ್, ರಾಷ್ಟ್ರೀಯ ಆದಾಯದ ವಿವಿಧ ಪರಿಕಲ್ಪನೆಗಳಲ್ಲಿ ನಾಲ್ಕನೇದು ವೈಯಕ್ತಿಕ ಆದಾಯ. ಅದಕ್ಕೆ ಸಂಬಂಧಪಟ್ಟಂಗೆ ವಿವರಣೆ. ಒಂದು ವರ್ಷದ ಅವಧಿಯಲ್ಲಿ ಒಂದು ರಾಷ್ಟ್ರದ ಎಲ್ಲ ವ್ಯಕ್ತಿಗಳು ಪಡೆಯುವ ಆದಾಯದ ಒಟ್ಟು ಮೊತ್ತವನ್ನು ನಾವೇನು ಕರಿತೀವಿ? ವೈಯಕ್ತಿಕ ಆದಾಯ ಅಂತ ಕರಿತೀವಿ. ಏನು? ಒಂದು ವರ್ಷದ ಅವಧಿಯಲ್ಲಿ ಒಂದು ರಾಷ್ಟ್ರದ ಎಲ್ಲ ವ್ಯಕ್ತಿಗಳು ಪಡೆಯುವ ಆದಾಯದ ಒಟ್ಟು ಮೊತ್ತವೇ ವೈಯಕ್ತಿಕ ಆದಾಯ ಆಗಿದೆ. ಅದರ ಸೂತ್ರ ನೋಡಿರಿ, ವೈಯಕ್ತಿಕ ಆದಾಯ is equal to ರಾಷ್ಟ್ರೀಯ ಆದಾಯ ಮೈನಸ್ ಕಂಪನಿ ಆದಾಯದ ತೆರಿಗೆ ಮೈನಸ್ ಹಂಚಿಕೆಯಾಗದ ಕಂಪನಿ ಲಾಭ ಮೈನಸ್ ಸಾಮಾಜಿಕ ಭದ್ರತಾ ಕೊಡುಗೆಗಳು ಪ್ಲಸ್ ವರ್ಗಾವಣೆ ಗಳಿಕೆಗಳು. ಇದರ ಮೂಲಕ ನಾವು ಏನು ಮಾಡ್ಬೋದು? ವೈಯಕ್ತಿಕ ಆದಾಯವನ್ನು ಪತ್ತೆಯನ್ನು ಹಚ್ಚಬೋದು. ಫಿಫ್ತ್ ಒನ್, ವಿನಿಯೋಗಿಸಬಹುದಾದ ಆದಾಯ. ಜನರು ಗಳಿಸಿದ ಎಲ್ಲ ಆದಾಯ ಖರ್ಚಿಗೆ ಲಭ್ಯವಾಗುವುದಿಲ್ಲ. ಅದರಲ್ಲಿ ಒಂದು ಭಾಗವನ್ನು ಸರ್ಕಾರಕ್ಕೆ ಟ್ಯಾಕ್ಸಿನ ರೂಪದಲ್ಲಿ ಕಟ್ಟಲಾಗ್ತದೆ. ವೈಯಕ್ತಿಕ ಆದಾಯದಿಂದ ಸರ್ಕಾರಕ್ಕೆ ಪಾವತಿ ಮಾಡಲಾದ ನೇರ ತೆರಿಗೆಗಳನ್ನು ಕಳೆದಾಗ ವಿನಿಯೋಗಿಸಬಹುದಾದ ಆದಾಯ ಲಭ್ಯವಾಗುತ್ತದೆ. ಆದ್ದರಿಂದ ಸರ್ಕಾರಕ್ಕೆ ವೈಯಕ್ತಿಕ ಆದಾಯ ತೆರಿಗೆಯನ್ನು ಪಾವತಿಸಿದ ನಂತರ ಉಳಿಯುವಂಥ ಆದಾಯದ ಮೊತ್ತವನ್ನು ನಾವೇನು ಕರಿತೀವಿ? ವಿನಿಯೋಗಿಸಬಹುದಾದ ಆದಾಯ ಅಂತೇಳಿ ಕರೆಯಲಾಗ್ತದೆ. ಇದು ಫಿಫ್ತ್ ಒನ್. ಅದರ ಸೂತ್ರ ನೋಡ್ರಿ, ವಿನಿಯೋಗಿಸಬಹುದಾದ ಆದಾಯ is equal to ವೈಯಕ್ತಿಕ ಆದಾಯ ಮೈನಸ್ ವೈಯಕ್ತಿಕ ನೇರ ತೆರಿಗೆ. ಅಂದರೆ ವೈಯಕ್ತಿಕ ಆದಾಯದಲ್ಲಿ ನಾವು ಟ್ಯಾಕ್ಸನ್ನು ಕಳೆದಾಗ ನಮಗೆ ಲಭ್ಯವಾಗುವಂಥ ಆದಾಯ ಯಾವುದು? ವಿನಿಯೋಗಿಸಬಹುದಂಥ ಆದಾಯ. ಇಲ್ಲಿ ಗಮನಿಸಿ, ಜನರು ತಮ್ಮ ಬಳಿ ಲಭ್ಯವಿರುವ ಒಟ್ಟು ಆದಾಯದಲ್ಲಿ ಕೆಲವು ಭಾಗವನ್ನು ಪ್ರಸ್ತುತ ಅನುಭವಕ್ಕಾಗಿ ಖರ್ಚು ಮಾಡಿ ಉಳಿದ ಮೊತ್ತವನ್ನು ಭವಿಷ್ಯಕ್ಕಾಗಿ ಏನು ಮಾಡ್ತಾರೆ? ಉಳಿತಾಯವನ್ನು ಮಾಡುವಂಥ ಸಂಭವ ಇರ್ತದೆ. ಸಿಕ್ಸ್ತ್ ಒನ್ ಮತ್ತು ಲಾಸ್ಟ್ ಒನ್, ಒಂದು ರಾಷ್ಟ್ರದ ತಲಾ ಆದಾಯ. ಒಂದು ರಾಷ್ಟ್ರದ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಸರಾಸರಿ ಆದಾಯದ ಮೊತ್ತವನ್ನು ನಾವೇನು ಕರಿತೀವಿ? ತಲಾ ಆದಾಯ ಎಂದು ಕರೆಯಲಾಗುತ್ತದೆ. ಈ ತಲಾ ಆದಾಯವನ್ನು ರಾಷ್ಟ್ರೀಯ ಆದಾಯವನ್ನು ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದಾಗ ನಮಗೆ ಲಭ್ಯವಾಗುವಂಥ ಆದಾಯ ಯಾವುದು? ತಲಾ ಆದಾಯ. ಹೀಗಾಗಿ ತಲಾ ಆದಾಯವನ್ನು ಕಂಡುಹಿಡಿಬೇಕಾದ್ರೆ ಅದರ ಸೂತ್ರ ಏನು? ತಲಾ ಆದಾಯ is equal to ರಾಷ್ಟ್ರೀಯ ಆದಾಯ ಡಿವೈಡ್ ಬೈ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದಾಗ ನಮಗೇನು ಲಭ್ಯ ಆಗ್ತದೆ? ತಲಾ ಆದಾಯ ಲಭ್ಯವಾಗುತ್ತದೆ. ಓಕೆನಾ? ಇಷ್ಟು ರಾಷ್ಟ್ರೀಯ ಆದಾಯ ಅಂದ್ರೇನು, ರಾಷ್ಟ್ರೀಯ ಆದಾಯದ ವಿವಿಧ ಪರಿಕಲ್ಪನೆಗಳ ಬಗ್ಗೆ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡಲಾಗಿದೆ. ಮುಂದಿನ ಅವಧಿಯಲ್ಲಿ ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡುವಾಗ ಉಂಟಾಗುವಂಥ ತೊಡಕುಗಳ ಬಗ್ಗೆ ಅಥವಾ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿಯ ತನಕ ಈ ವಿಡಿಯೋವನ್ನು ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿರಿ, ಆಮೇಲೆ ಲೈಕ್ ಮಾಡಿ, ಕೊನೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. Thank you. ನಮಸ್ಕಾರ.